ದರ್ಶನ್, ಸುದೀಪ್, ಉಪೇಂದ್ರ ಸಿನಿಮಾಗಳಲ್ಲಿ ಖಳನಾಯಕನಾಗುವಂತ ಅವಕಾಶಗಳು. ಸದ್ಯ ದರ್ಶನ್ ನಟನೆಯ ಡೆವಿಲ್ ಚಿತ್ರದ ವಿಲನ್ ಇದೇ ವಿನಯ್. ಸುದೀಪ್ ನಟನೆಯ billa ranga baasha ಚಿತ್ರಕ್ಕೂ ಕೂಡ ಇವರೇ ಖಳನಟ. ಉಪೇಂದ್ರ ಅವರ ಮುಂದಿನ ಸಿನಿಮಾಗೆ ಆನೆ ವಿನಯ್ ಆಯ್ಕೆ ಎನ್ನಲಾಗ್ತಿದೆ. ಬಲರಾಮನ ದಿನಗಳು ಸಿನಿಮಾಗೂ ಕೂಡ ವಿನಯ್ ವಿಲನ್ನ. ಆದ್ರೆ ಜೊತೆಯಲ್ಲಿ ವಿನೋದ್ ಪ್ರಭಾಕರ್ ಜೊತೆ ಕೂಡ ಬಣ್ಣ ಹಚ್ಚಿದಂತಹ ವಿನಯ್ ಗೌಡ. ಇನ್ನು ಬಿಗ್ ಬಾಸ್ ಚಂದನ್ ಜೊತೆಯೂ ಕೂಡ ಒಂದು ಫ್ಲರ್ಟ್ ಚಿತ್ರದಲ್ಲೂ ಕೂಡ ಖಳನಾಯಕನಾಗಿ ಮಿಂಚ್ತಿದ್ದಾರೆ. ಒಂದಲ್ಲ ಎರಡಲ್ಲ 5 ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಂತ ವಿನಯ್ ಬಹುಶಃ ಬಂಗಾರದಂತ ಅವಕಾಶಗಳಿದೆ, ಆದ್ರೆ ಈಗ ಖಾಕಿ ಬಲೆಯಲ್ಲಿದ್ದಾರೆ. ಏನಾಗುತ್ತೆ ವಿನಯ್ ಅವರ ಮುಂದಿನ ಸಿನಿಮಾಗಳು ಅನ್ನುವಂತ ಆತಂಕದಲ್ಲಿ ಈಗ ಚಿತ್ರದ ಡೈರೆಕ್ಟರ್ ಒಂದ್ ರೀತಿ ಅತಂತ್ರದಲ್ಲಿದ್ದಾರೆ ವಿನಯ್ ಅವರ ಪಾತ್ರಗಳು. ಯಾಕಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳು, ದರ್ಶನ್ ಅವರ ಚಿತ್ರದಲ್ಲಿ ಡೆವಿಲ್ ಚಿತ್ರ ಈಗಾಗಲೇ ಶೂಟಿಂಗ್ ಆರಂಭ ಆಗಿದೆ. ಒಂದು ಕಡೆ ಡೆವಿಲ್ ಚಿತ್ರ, ಮತ್ತೊಂದು ಕಡೆ ಸುದೀಪ್ ಅವರು, ಉಪೇಂದ್ರ ಅವರು, ಸುದೀಪ್ ಅವರ billa ranga baasha ಚಿತ್ರ. ಹೀಗಾಗಿ ದೊಡ್ಡ ದೊಡ್ಡ ಕಲಾವಿದರ ಜೊತೆ, ಸ್ಟಾರ್ ಆ ಹೀರೋಗಳ ಜೊತೆ ಆ ಸಿನಿಮಾಗಳಿಗೆ ವಿಲನ್ ಅನ್ನೋದು ದೊಡ್ಡ ವಿಚಾರ ಅದು. ಈ ರೀತಿಯಾಗಿ ಉತ್ತಮವಾದಂಥ ಕೆರಿಯರ್ ಹೊತ್ನಲ್ಲೇ ಈಗ ಪೊಲೀಸರ ಹತ್ರ ಲಾಕ್ ಆಗಿದ್ದಾರೆ. ರೀಲ್ಸ್ ಮಾಡಿ ಸಂಕಷ್ಟವನ್ನ ತಂದೊಡ್ಡಿದ್ದಾರೆ. ಬೇಲ್ ಸಿಗೋದು ಕೂಡ ಕಷ್ಟದ ವಾತಾವರಣ ಇದೆ. ಹೀಗಾಗಿ ಏನಾಗುತ್ತೆ, ಚಿತ್ರವನ್ನ ಮಾಡ್ತಿರುವಂತ ಡೈರೆಕ್ಟರ್ಸ್ಗಳಿಗೂ ಕೂಡ ಈಗ ಪ್ರಶ್ನೆ, ಏನು ಮಾಡೋದು? ಪ್ರಕರಣದಲ್ಲಿ ಇವರು ಲಾಕ್ ಆಗಿಬಿಟ್ರೆ ಚಿತ್ರೀಕರಣ ನಿಲ್ಲುವಂಗಿಲ್ಲ, ಮುಂದೆ ಹೋಗ್ಲೇಬೇಕಾಗತ್ತೆ. ಒಂದು ದಿನ ಎರಡು ದಿನ ಚಿತ್ರ ಮುಂದೆ ಹೋಯ್ತು ಅಂತಂದ್ರೆ ಡೈರೆಕ್ಟರ್ಸ್ಗಳಿಗೆ, ಪ್ರೊಡ್ಯೂಸರ್ಗಳಿಗೆ ಅದು ಹೊರೆ ಆಗತ್ತೆ. ಹೀಗಾಗಿ ಏನಾಗುತ್ತೋ ನೋಡಬೇಕು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ film reporter Keerthi Patil. S Keerthi, ಬಂಗಾರದಂತ ಅವಕಾಶಗಳಿದೆ ವಿನಯ್ ಅವ್ರಿಗೆ, ಆದ್ರೆ ಈಗ ಚಿತ್ರದಲ್ಲಿ ವಿಲನ್ ಆಗಬೇಕಾದಂಥವ್ರು ರಿಯಲ್ ಲೈಫಲ್ಲಿ ವಿಲನ್ ಆಗ್ತಿದ್ದಾರೆ ತಮ್ಮ ಕೆರಿಯರ್ಗೆ ಅಂತ.
ಅಖಿಲೇಶ್, ಏನಂದ್ರೆ ಈ ಬಿಗ್ ಬಾಸ್ ಸೀಸನ್ 10ರ ನಂತರ
ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಅವ್ರನ್ನ ಸಂಪರ್ಕಿಸ್ತೀವಿ. ಒಟ್ಟಲ್ಲಿ ಈಗ ಬಿಗ್ ಬಾಸ್ ನಂತರದಿಂದಲೇ ಒಳ್ಳೆ ಖ್ಯಾತಿಯನ್ನ ಪಡೆದಿದ್ರು, ಒಂದಲ್ಲ ಎರಡಲ್ಲ 5 ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ರು. ಆದ್ರೆ ಈ ಹೊತ್ತಿನಲ್ಲಿ ತಾವೇ ಮಾಡಿರುವಂಥ ಒಂದು ಎಡವಟ್ಟಿಗೆ ಈಗ ಕೈ ಸುಟ್ಟುಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ. ಒಂದು ಕಡೆ ಪೊಲೀಸರು ಈಗ ವಿಚಾರಣೆ ಮಾಡ್ತಿದ್ದಾರೆ, ಸ್ಥಳ ಮಹಜರು ಪ್ರಕ್ರಿಯೆ ಆಗ್ತಿದೆ. ಬಿಗ್ ಬಾಸ್ ಇಂದ ಬಂದ ಮೇಲೆ ಒಂದು ಒಳ್ಳೆ ಹವಾ ಇತ್ತು ಅವರಿಗೆ. ಉನ್ನತ ಮಟ್ಟದ ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ಖಳನಾಯಕನ ಪಾತ್ರ, ಖಳನಾಯಕ ಪಾತ್ರ ಏನು ಅಷ್ಟು ಸುಲಭ ಅಲ್ಲ, ಅಷ್ಟು ಒಂದು ಪವರ್ಫುಲ್ ಚಿತ್ರಗಳಿಗೆ ಆಕ್ಟ್ ಮಾಡ್ತಿದ್ರು. ಆದ್ರೆ ಈಗ ಬರ್ತಿರೋ ಪ್ರಶ್ನೆ, ಯಾಕಂದ್ರೆ ಪ್ರಕರಣದಲ್ಲಿ ಈಗ ಲಾಕ್ ಆಗ್ಬಿಟ್ಟಿದ್ದಾರೆ, ಮುಂದಿನ ಸಿನಿಮಾಗಳ ಕತೆ ಏನು? ಈಗ ಚಿತ್ರವನ್ನ ವಹಿಸ್ಕೊಂಡಿರುವಂಥ ಡೈರೆಕ್ಟರ್ಗಳಿಗೂ ಕೂಡ ಅವ್ರ ಪಾತ್ರದ ವಿಚಾರವಾಗಿ ಇವ್ರು ಹೀಗೆ ಲಾಕ್ ಆಗಿ ಬೇಲು ಸಿಕ್ಕದೆ ಮುಂದುವರಿದಂತಾದ್ರೆ ಚಿತ್ರಕ್ಕೆ ಕೂಡ ಸಂಕಷ್ಟ ಆಗತ್ತೆ.
ಜಾಸ್ತಿ ಟೈಮ್ ಸ್ಕೆಡ್ಯೂಲ್ಗಳು ಒಪ್ಕೊಂಡಿರ್ತಾರೆ, ಕಾಲ್ ಶೀಟ್ಗಳು, ಸ್ಟಾರ್ ಹೀರೋಗಳಿದ್ದಾರೆ, ಬದಲಾವಣೆ ಮಾಡ್ತಾ ಹೋಗೋಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಇವರ ಪಾತ್ರಗಳ ಮೇಲೆ ಈಗ ಒಂದು ರೀತಿ ಇವರೇ ವಿಲನ್ ಆಗ್ತಿದ್ದಾರೆ ಇವರ ಕ್ಯಾರೆಕ್ಟರ್ಗಳ ಮೇಲೆ. ಹೀಗಾಗಿ ಈಗ ಸಂಕಷ್ಟದ ಮೇಲೆ ಸಂಕಷ್ಟಗಳ ಎದುರಾಗಿದೆ ವಿನಯ್ ಗೌಡ ಅವರಿಗೆ. ಬಿಗ್ ಬಾಸ್ ನಂತರದ ದಿನದಲ್ಲಿ ದೊಡ್ಡ ಮಟ್ಟದ ಅಭಿಮಾನಿಗಳನ್ನ ಕೂಡ ಪಡೆದುಕೊಂಡಿದ್ರು, ರಿಯಾಲಿಟಿ ಶೋಗಳಲ್ಲಿ ಸಕ್ರಿಯವಾಗಿದ್ರು. ಆದರೆ ಒಂದು ಎಡವಟ್ಟು ಏನು, ರೀಲ್ಸ್ ಮಾಡುವಂಥ ಹೊತ್ತಿನಲ್ಲಿ ಈ ಮಾರಕ ಅಸ್ತ್ರಗಳನ್ನು ಬಳಕೆ ಮಾಡುವ ಹಾಗಿಲ್ಲ, ಆದರೆ ಮಚ್ ಲಾಂಗನ್ನು ಬಳಕೆ ಮಾಡಿ ಶೋ ಕೊಟ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸೊ ಈ ಮೂಲಕವಾಗಿ ಈಗ ಸಂಕಷ್ಟ ಮೇಲೆ ಸಂಕಷ್ಟ ಆಗ್ತಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಫಿಲ್ಮ್ ರಿಪೋರ್ಟರ್ ಕೀರ್ತಿ ಪಾಟೀಲ್ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಕೀರ್ತಿ, ನಾನು ಆಗ್ಲೇ ಹೇಳ್ದಾಗೆ ಈಗ ಅದ್ಭುತ ಒಳ್ಳೊಳ್ಳೆ ಅವಕಾಶಗಳು ಇದೆ ಯಾವುದಕ್ಕೆ, ಖಳನಾಯಕನಾಗಿ ಸ್ಟಾರ್ ಹೀರೋಗಳ ಜೊತೆ ಆಕ್ಟ್ ಮಾಡೋದಕ್ಕೆ. ಆದ್ರೆ ಈಗ ಮತ್ತೆ ಇವರೇ ಕೈಯಾರೆ ಹಾಳು ಮಾಡ್ಕೊಂತಿದ್ದಾರೆ. ಏನು ಆ ಚಿತ್ರಗಳ ಪರಿಸ್ಥಿತಿ ಮುಂದೆ ಏನು ಅಂತ?
ಅಖಿಲೇಶ್, ಸದ್ಯಕ್ಕೆ ಬಿಗ್ ಬಾಸ್ ಸೀಸನ್ 10 ಏನಾಯ್ತು ಅದಾದ್ಮೇಲೆ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ರು ವಿನಯ್ ಗೌಡ ಅವರು. ಅದು ಕಲರ್ಸ್ ಕನ್ನಡ ಏನ್ ಚಾನಲ್ ಅಲ್ಲಿ ಬರ್ತಿದ್ದಂತಹ ಒಂದಷ್ಟು ಶೋಗಳಲ್ಲೂ ಸಹ ಅವರು ಟೈಅಪ್ ಆಗಿದ್ರು. ಅದಾದ್ಮೇಲೆ ರಿಯಾಲಿಟಿ ಶೋಗಳಲ್ಲೂ ಬೇರೆ ಬೇರೆ ಚಾನಲ್ ರಿಯಾಲಿಟಿ ಶೋಗಳಲ್ಲೂ ಸಹ ಅವರು ಅದರಲ್ಲಿ ಭಾಗಿಯಾಗ್ತಾ ಇದ್ರು. ಜೊತೆಗೆ ಗೆಸ್ಟ್ ಆಗಿ ಕೂಡ ಅಲ್ಲಿ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಾ ಇದ್ರು. ಅದ್ರ ಜೊತೆಗೆ ಅದನ್ನು ಹೊರತುಪಡಿಸಿ ನಟ ಸುದೀಪ್ ಅವರ ಜೊತೆಗೆ billa ranga baasha next update ಏನಿದೆ ಸಿನಿಮಾ, ಅದರಲ್ಲೂ ಸಹ ಖಳನಟನಾಗಿ ಅವರು ಅಭಿನಯಿಸ್ತಿದ್ದಾರೆ. ಇನ್ನು ಡೆವಿಲ್ ಸಿನಿಮಾದಲ್ಲೂ ಅವರ ಕರಿಯರ್ನ the most expected cinema ಅಂತ ಹೇಳಿದ್ರೆ ಅದು ಡೆವಿಲ್ ಸಿನಿಮಾ. ಅದರಲ್ಲೂ ಸಹ ದರ್ಶನ್ ಅವ್ರಿಗೆ ಎದುರಾಗುವಂತಹ ಒಂದು ಪಾತ್ರದಲ್ಲಿ ಅವ್ರು ಕಾಣಿಸ್ಕೊಳ್ತಿರುವಂತದ್ದು, ಅದು ಸಿಕ್ಕಾಪಟ್ಟೆ ಹೈಪ್ ಕೊಡುವಂತಹ ಪಾತ್ರ ಅವ್ರಿಗಾಗಿತ್ತು. ಎಲ್ಲೋ ಒಂದ್ ಕಡೆ ಈ ರೀತಿ ಆದ್ಮೇಲೆ ಅವರ ಒಂದು ಕಹಿ ಘಟನೆ ಅಂತಾನೆ ಹೇಳ್ಬಹುದು. ಯಾವ ರೀತಿ ಅವರು ಓವರ್ಕಮ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಜೊತೆಗೆ ಅವರ ಫ್ಯಾನ್ ಫಾಲೋವರ್ಸ್ ಕೂಡ ಸಿಕ್ಕಾಪಟ್ಟೆ ಲೆಂತಿ ಆಗಿರುವಂಥದ್ದು, ಜೊತೆಗೆ ತುಂಬಾ ವಾಸ್ಟ್ ಆಗಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಏನ್ ಮಾಡ್ತಾರೆ ಅದೇ ರೀತಿಯಾಗಿ ಅದೇ ಡ್ರೆಸ್ಸಿಂಗ್ ಸ್ಟೈಲಲ್ಲಿ ಅವ್ರು ಕಾಣಿಸ್ಕೊಳ್ಳುವಂಥದ್ದು. ವಿನಯ್ ಗೌಡ ಅಂದ್ರೆ ಒಂದ್ ರೀತಿ ತುಂಬಾ ಸಾಫ್ಟ್ ನೇಚರ್ ಅನ್ನುವಂಥದ್ದು ಅದೇ ರೀತಿಯಾಗಿ ಪೋರ್ಟ್ರೇ ಆಗಿದ್ರು. ಎಲ್ಲೋ ರಜತ್ ಜೊತೆ ಸೇರಿ ಅವ್ರು ಮತ್ತೆ ಹಾಳಾದ್ರೇನೋ ಅಂತ ಕಾಮೆಂಟ್ಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಬಹುದು, ಕೇಳ್ತಾ ಕೂಡ ಇರುವಂಥದ್ದು. ಅದಕ್ಕೆ ಪ್ರೊಡ್ಯೂಸರ್ಸ್ ಹಾಗೂ ಡೈರೆಕ್ಟರ್ಸ್ ಯಾರಿಗೋಸ್ಕರನೂ ಅಲ್ಲಿ ವೆಯ್ಟ್ ಮಾಡ್ತಾ ಕೂರೋದಿಲ್ಲ ಪಾತ್ರಗಳಿಗೆ. ಅಕಸ್ಮಾತ್ ಅವರನ್ನ ರೀಪ್ಲೇಸ್ ಮಾಡುವಂತಹ ಸಾಧ್ಯತೆ ಕೂಡ ಬರಬಹುದು. ಅದು ಅಕಸ್ಮಾತ್ ದೊಡ್ಡ ಮಟ್ಟದಲ್ಲಿ ಅವರು ಸಿನಿಮಾಗೆ ಎಫೆಕ್ಟ್ ಆಗುತ್ತೆ ಅನ್ನೋದಾದ್ರೆ ವಿನಯ್ ಗೌಡ ಅವರ ವಿಚಾರದಲ್ಲಿ ಇದು ಯಾವ ರೀತಿ ಆಗುತ್ತೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗಿದೆ. ಅಂದ್ರೆ ಶೂಟಿಂಗ್ ಪರ್ಸೆಂಟೇಜ್ ಎಷ್ಟು ಇವರು ಮಾಡ್ಕೊಟ್ಟಿದ್ದಾರೆ, ಅವ್ರ ಪೋರ್ಷನ್ ಪೂರ್ತಿಯಾಗಿ ಕಂಪ್ಲೀಟ್ ಆಗಿದ್ರೆ ಸಿನಿಮಾಗೆ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ. ಇನ್ನು ಸಿನಿಮಾ ಶೂಟಿಂಗ್ ಅರ್ಧ ಮಾಡಿರ್ತಾರೆ ಅಥವಾ ಜಸ್ಟ್ ಸೆಲೆಕ್ಟಿವ್ ಮಾಡಿರ್ತಾರೆ ಅನ್ನುವಂಥದ್ದಾದ್ರೆ ಅವ್ರನ್ನ ರಿಪ್ಲೇಸ್ ಮಾಡುವಂತಹ ಸಾಧ್ಯತೆ ಕೂಡ ಇದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಕೀರ್ತಿ ಪಾಟೀಲ್ ತಮ್ಮೆಲ್ಲ ಮಾಹಿತಿಗೆ.